ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, DrRajkumar ಸಿನಿಮಾಗಳು ಪ್ರತಿಯೊಂದು ಕೂಡ ನಮಗೊಂದು ಪ್ರೇರಣೆ ಮತ್ತು ಒಂದು ಪಾಠಗಳನ್ನ ತಿಳಿಸ್ಕೊಡುತ್ತೆ. ಅಂಥದ್ರಲ್ಲಿ ಒಂದು ಒಳ್ಳೆ ಸಿನಿಮಾನ ನಾನು ರೀಸೆಂಟಾಗಿ ನೋಡಿದೆ. ಆ ಸಿನಿಮಾ ಯಾವುದು ಅಂತಂದರೆ ಸನಾದಿ ಅಪ್ಪಣ್ಣ ಸಿನಿಮಾ. ಈ ಸಿನಿಮಾ ರಿಲೀಸ್ ಆದಾಗ ನಾನು ಕೂಡ ಹುಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಂದಿರೋಂಥ ಸಿನಿಮಾ. ಈ ಸಿನಿಮಾ ಆಗಿನ ಕಾಲಕ್ಕೆ ಯಾವ್ಯಾವ ಥರ ರೆಕಾರ್ಡ್ಸ್ ಎಲ್ಲ ಮಾಡಿತ್ತು ಅನ್ನೋದನ್ನು ನೋಡೋಣ ನಾವು. ಈ ಸಿನಿಮಾ ಬಂದು DrRajkumar ಅವರು ಹೀರೋಯಿನ್ ಆಗಿ Jayaprada ಅವರು ಮತ್ತೆ ಅಣ್ಣವರ ಮಗನ ಕ್ಯಾರೆಕ್ಟರ್ ಆಗಿ Ashok ಅವರು ಅಭಿನಯಿಸಿದ್ದಾರೆ. Ashok ಅವ್ರದ್ದು ವಿಲನ್ ಓರಿಯೆಂಟೆಡ್ ಕ್ಯಾರೆಕ್ಟರು. Ashok ಅವರು ಇದಕ್ಕಿಂತ ಮುಂಚೆ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ. ಇದ್ರಲ್ಲೂ ತುಂಬಾ ಒಳ್ಳೆ ಪಾತ್ರ ಮಾಡಿದ್ದಾರೆ. ಆದ್ರೆ ಒಂದಷ್ಟು ಟೀಕೆಗಳಿಗೆ ಗುರಿಯಾಗಬೇಕಾಯ್ತು. ಯಾಕಂದ್ರೆ ಇದರಲ್ಲಿ ರಾಜ್ಕುಮಾರ್ ಅವ್ರನ್ನ ಆ, ತಂದೆನ ಮನೆ ಕೆಲಸದವ್ರ ತರ ನೋಡುವಂತ ಸಿನಿಮಾ. ಈ ಸಿನಿಮಾ ಅದ್ಭುತವಾದ ಇನ್ನೊಂದು ವಿಷಯ ಏನಂತಂದ್ರೆ ಜಾತಿ. ಆ, ಈ ಸಿನಿಮಾ ಒಂದು ಜಾತಿನ ನೋಡಬಾರ್ದು, ಜಾತಿ ಬಗ್ಗೆ ಏನೇನ್ ಯಾವ ತರ ಒಂದು ಆಡಳಿತ ಇತ್ತು ಆ ಕಾಲಕ್ಕೆ ಅನ್ನೋದನ್ನ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಒಂದು ಕೊರವ ಜನಾಂಗಕ್ಕೆ ಸೇರಿದಂತ ಒಂದು ಜನಾಂಗದ ಬಗ್ಗೆ ಈ ಸಿನಿಮಾ ಮಾಡಿದ್ದಾರೆ. ಅಣ್ಣವ್ರು ಈ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾ ಇನ್ನೊಂದೇನಂತಂದ್ರೆ, ಈ ಸಿನಿಮಾ ಸಂಗೀತಕ್ಕೋಸ್ಕರ ಅಣ್ಣವ್ರು ಹೇಳಿದ್ರಂತೆ, ಡೈರೆಕ್ಟರ್ ವಿಜಯ್ ಅಂತ ಡೈರೆಕ್ಟರ್ ಈ ಸಿನಿಮಾಗೆ, ಅವ್ರ ಹತ್ರ ಬಿಸ್ಮಿಲ್ಲಾ ಖಾನ್ ಅವ್ರನ್ನ ಕರ್ಸೋಣ ಅಂತ ಅಂದ್ಬಿಟ್ಟು ಡೈರೆಕ್ಟರು, ಪ್ರೊಡ್ಯೂಸರ್, ಟೀಮ್ ಎಲ್ಲ ಒಂದು ಬಿಸ್ಮಿಲ್ಲಾ ಖಾನ್ ಅವ್ರ ಹತ್ರ ಹೋಗ್ತಂತೆ. ಅವ್ರು ಹೇಳಿದ್ರಂತೆ, ಈ ಸಿನಿಮಾಗೆ ನಾನು ಮಾಡಬೇಕು ಅಂತಂದ್ರೆ ನನಗೆ ಮೂರುವರೆ ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿದ್ರಂತೆ. ಡೈರೆಕ್ಟರು ಸರಿ, ಅಣ್ಣವ್ರ ಸಿನಿಮಾ ಅಲ್ವಾ, ಮೂರುವರೆ ಲಕ್ಷ ಅಣ್ಣವ್ರು ಹೇಳಿದ್ರೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಓಕೆ ಮಾಡಿದ್ರಂತೆ. ಓಕೆ ಮಾಡಿ ಅವ್ರು ಕಂಡೀಷನ್ ಹಾಕಿದ್ರಂತೆ. ಏನು ಅಂತಂದ್ರೆ, ಈ ಸಿನಿಮಾದಲ್ಲಿ ನಾನು ಬಂದು ಮ್ಯೂಸಿಕ್ ಮಾಡಬೇಕು ಅಂದ್ರೆ ಮೂರುವರೆ ಲಕ್ಷದ ಜೊತೆಗೆ ನನ್ನ ಜೊತೆ ಹದಿನಾರು ಜನ ಶಿಷ್ಯಂದಿರಿದ್ದಾರೆ, ಅವರು ಕೂಡ ಶಹನಾಯಿ ಕಲಿತಿದ್ದಾರೆ, ಅವ್ರನ್ನ ಬಿಟ್ಟು ಬರೋದಕ್ಕಾಗಲ್ಲ, ಅವರು ಕರ್ಕೊಂಬರ್ತೀನಿ, ಹೋಟ್ಲು ಊಟ ಎಲ್ಲ ನೀವು ನೋಡ್ಕೋಬೇಕು ಅಂತ ಹೇಳಿದ್ರಂತೆ. ಸರಿ ಆಯ್ತು ಅಂತ ಕರ್ಕೊಬಂದಿದ್ದಾರೆ. ಕರ್ಕೊಬಂದು ಏನು ಮಾಡಿದ್ದಾರೆ, ಒಂದು ಎರಡರಿಂದ ಮೂರು ದಿನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಆಮೇಲೆ ಅವ್ರು ಹೇಳಿದ್ರಂತೆ, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು, ನನಗೆ ಈ ಸಿನಿಮಾಗೆ ಮಾಡೋದಕ್ಕೆ ಕಷ್ಟ ಆಗ್ತಿದೆ, ನಾನು ಒಂದು ಎರಡು ಮೂರು ದಿನ ನುಡಿಸ್ಕೊಟ್ಬಿಡ್ತೀನಿ, ನೀವು ಅದನ್ನ ಹೆಂಗ್ ಬೇಕಂಗೆ ಎಡಿಟ್ ಮಾಡಿ ಹಾಕೊಂಬಿಡಿ ಅಂತ. ಅವರು ಡೈರೆಕ್ಟರ್ಗೆ ಶಾಕ್ ಆಗೋಯ್ತಂತೆ, ಇದೇನಪ್ಪ ಈ ಥರ ಮಾಡಿದ್ರು ಅಂತ. ಆಮೇಲೆ ಕೊನೆಗೆ ಜಿ ಕೆ ವೆಂಕಟೇಶ್ ಈ ಸಿನಿಮಾಗೆ ಸಂಗೀತ ಕೊಟ್ಟಿರೋರು, ಅವರು ಸರಿ ಬಿಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಂತೆ. ಅವರು ಮೂರುವರೆ ಲಕ್ಷ ರೂಪಾಯಿ ಅಂದ್ರೆ ಆಗಿನ ಕಾಲಕ್ಕೆ ಸಂಗೀತ ಸಂಗೀತ ಶಹನಾಯಿ ನುಡ್ಸೋದಕ್ಕೆ ಮೂರುವರೆ ಲಕ್ಷ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿದ್ದು ಸನದಿ ಅಪ್ಪಣ್ಣ ಸಿನಿಮಾಗೆ. ಈ ಸಿನಿಮಾದು ಸಂಗೀತದ ಮುಗೀತು. ಈ ಸಿನಿಮಾದಲ್ಲಿ Jayaprada ಹೀರೋಯಿನ್ ಆಗಿ ಮಾಡಿರೋದು. ಮತ್ತು ಈ ಸಿನಿಮಾದ ಇನ್ನೊಂದು ರೆಕಾರ್ಡ್ ಏನು ಅಂತಂದ್ರೆ, ಅಭಿನಯ ಚಿತ್ರಮಂದಿರದಲ್ಲಿ ಮೊದಲು ರಿಲೀಸ್ ಆಗಿದಂಥ ಕನ್ನಡ ಸಿನಿಮಾ ಇದು. ಅಲ್ಲಿವರೆಗೂ ಅಭಿನಯ ಥಿಯೇಟ್ರಲ್ಲಿ ತೆಲುಗು, ಹಿಂದಿ ಸಿನಿಮಾಗಳು ಜಾಸ್ತಿ ಆಗ್ತಿದ್ರು. ಫಸ್ಟ್ ಕನ್ನಡ ಸಿನಿಮಾ ಇದನ್ನ ಹಾಕಿದ್ದು. ಮತ್ತು ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಸಿನಿಮಾ ಒಂದು ಹಲವಾರು ಕೇಂದ್ರಗಳಲ್ಲಿ ಹಂಡ್ರೆಡ್ ಡೇಸ್ ಹೋಗಿದೆ. ಆದರೆ ಊರ್ವಶಿ ಥಿಯೇಟ್ರು, ಇವಾಗ ಪ್ರೆಸೆಂಟ್ ಕೂಡ ಊರ್ವಶಿ ಥಿಯೇಟ್ರ್ ಇದೆ, ಆದರೆ ಬರೀ ತೆಲುಗು, ತಮಿಳು ಈ ಥರ ಸಿನಿಮಾಗಳು ಹಾಕ್ತಿದ್ದಾರೆ. ಅಣ್ಣು ಸಿನಿಮಾ ಊರ್ವಶಿ ಥಿಯೇಟ್ರಲ್ಲಿ ಐವತ್ತು ವಾರ ಪ್ರದರ್ಶನಗೊಂಡಿತ್ತಂತೆ. ಐವತ್ತು ವಾರ ಅಂತಂದ್ರೆ ನೀವು ಲೆಕ್ಕ ಹಾಕ್ಬೋದು, ಆಲ್ಮೋಸ್ಟ್ ನಿಮಗೆ ಒಂದು ವರ್ಷ ಬರುತ್ತೆ ಐವತ್ತು ವಾರ ಅಂತಂದ್ರೆ. ಒಂದು ವರ್ಷ ಓಡಿದೆ ಊರ್ವಶಿ ಥಿಯೇಟ್ರಲ್ಲಿ ಈ ಸಿನಿಮಾ. ಈ ಸಿನಿಮಾದ ಮೂಲ ಉದ್ದೇಶ ಬಂದು ಜಾತಿ ಬಗ್ಗೆನೆ. ಎಲ್ಲರೂ ಮನುಷ್ಯರೆಲ್ಲ ಒಂದೇ, ಯಾವುದೇ ರೀತಿ ಜಾತಿ ನೋಡಬಾರ್ದು ಅನ್ನೋದ್ರ ಬಗ್ಗೆ ಈ ಸಿನಿಮಾ ಮಾಡಿರೋದು. ಸ್ವಂತ ಮಗನೇ ನನ್ನ ತಂದೆ ಬೇರೆ ಜಾತಿಯವರು ಅಂತ ಹೆಂಡತಿ ಹತ್ರ ಹೇಳ್ಕೊಳ್ದಿರ ಮನೆ ಕೆಲಸದವರಾಗಿ ಮಾಡ್ತಾರೆ ಈ ಸಿನಿಮಾದಲ್ಲಿ. ಕ್ಲೈಮ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ನಾನು ಇಲ್ಲಿ ಹೇಳೋದಕ್ಕಾಗಲ್ಲ. ಸಿನಿಮಾ ನೋಡದಿರೋ ಸಿನಿಮಾ ನೋಡಿ. ಆಲ್ಮೋಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಎಂಬತ್ತು, ತೊಂಬತ್ತು, ನೈಂಟೀಸ್ ಎಲ್ಲ ಏನು ಹುಟ್ಟಿರ್ತಾರೆ ಇವರೆಲ್ಲ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತಾರೆ. ಇದರಲ್ಲಿ ಅಣ್ಣವ್ರ ಅಭಿನಯ ಯಾವ ಥರ ಅಂತಂದ್ರೆ ಒಂದಷ್ಟು ಏನೇನು ರಾಜ್ಯ ಪ್ರಶಸ್ತಿ, ಬೇರೆ ಬೇರೆ ಪ್ರಶಸ್ತಿ, ಅವಾರ್ಡು ಎಲ್ಲ ಇದೆ. ಅದನ್ನೆಲ್ಲ ಒಂದು ಕಡೆ ಹಾಕಿದ್ರೆ, ಅಣ್ಣವ್ರನ್ನ ಒಂದ್ ಕಡೆ ಹಾಕಿದ್ರೆ ಅಣ್ಣವ್ರದ್ದು ಆಕ್ಟಿಂಗ್ಗೆ ಒಂದು ಸ್ವಲ್ಪ ತೂಕ ಜಾಸ್ತಿ ಬರುತ್ತೆ. ಅಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಯಾಕಂದ್ರೆ ಅಣ್ಣವ್ರ ಥರ ಒಬ್ಬ ನಟ ಇದುವರೆಗೂ ಕೂಡ ಹುಟ್ಟಿಲ್ಲ, ಮುಂದಕ್ಕೂ ಹುಟ್ಟೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಆ ಥರ ಒಂದು ಅಭಿನಯ ಮಾಡಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ ಲಾಸ್ಟಲ್ಲಂತೂ ಅಳದೇ ಇರೋರು ಕೂಡ ಕಣ್ಣಲ್ಲಿ ನೀರು ಹಾಕ್ಬಿಡ್ತಾರೆ. ಅಷ್ಟು ಅದ್ಭುತವಾಗಿ ಕ್ಲೈಮ್ಯಾಕ್ಸ್ನ ಆಕ್ಟ್ ಮಾಡ್ಕೊಟ್ಟಿದ್ದಾರೆ ಅಣ್ಣವರು. ಒಂಬೈನೂರ ಎಪ್ಪತ್ತೇಳರಲ್ಲಿ ನಾಲ್ಕು ಸಿನಿಮಾ ಅಣ್ಣವ್ರದ್ದು ರಿಲೀಸ್ ಆಗಿದೆ. ಗಿರಿಕನ್ಯೆ, ಭಾಗ್ಯವಂತರು, ಸನಾದಿ ಅಪ್ಪಣ್ಣ ಮತ್ತು ಒಲವೇ ಗೆಲುವು. ಈ ನಾಲ್ಕು ಸಿನಿಮಾಗಳು ಸೂಪರ್ ಹಿಟ್ ಆಗುತ್ತೆ. ಆದರೆ ಒಂದೊಂದರಲ್ಲೂ ಒಂದೊಂದು ಥರ ಅದ್ಭುತವಾಗಿ ಮಾಡಿದ್ದಾರೆ ಅಣ್ಣವರು. ಆದರೆ ಹಿಂದಿನ ಸಿನಿಮಾಗಳೆಲ್ಲ ಒಂದು ಸ್ವಲ್ಪ ಮಾಸ್ ಆಡಿಯನ್ಸ್ ಜಾಸ್ತಿ ಆಗಿರ್ತಾರೆ ಅಣ್ಣವ್ರಿಗೆ, ಫ್ಯಾಮಿಲಿ ಆಡಿಯನ್ಸ್ ಇರ್ತಾರೆ. ಆದರೆ ಈ ಸಿನಿಮಾದಲ್ಲಿ ಅಣ್ಣವರು ಕ್ಲೈಮ್ಯಾಕ್ಸ್ ನಟನೆ ಇದೆಯಲ್ಲ, ಅದನ್ನ ಜನ ಹೆಂಗ್ ತಗೋತಾರೆ, ಈ ಸಿನಿಮಾ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಇರುತ್ತೆ. ಬಟ್ ಅಣ್ಣವ್ರ ಸಿನಿಮಾಗಳಿಗೆ ಹಾಕಿದ್ದಂತೂ ರಿಟರ್ನ್ ಗ್ಯಾರಂಟಿ ಇದ್ದೇ ಇರುತ್ತೆ. ಆದ್ರೆ ಒಂದು ಸ್ವಲ್ಪ ಇರುತ್ತೆ. ಆದ್ರೆ ಈ ಸಿನಿಮಾ ಫಸ್ಟು ನೋಡಿದ್ದಂಥ ಮಹಿಳೆಯರು ಅಥವಾ ಮಕ್ಕಳು ಎಲ್ಲರೂ ಕೂಡ ಈ ಸಿನಿಮಾ ನೋಡಿದಾಗ ಎಲ್ಲರೂ ಲಾಸ್ಟ್ ಥಿಯೇಟರಿಂದ ಆಚೆ ಬರ್ಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕೊಂಡೇ ಬರ್ತಾರೆ. ಅಷ್ಟು ಅದ್ಭುತವಾಗಿ ಬಂದಿದೆಯಲ್ಲ ಸಿನಿಮಾ ಅಂತ ಅಂದ್ಬಿಟ್ಟು. ಸಿನಿಮಾ ಸ್ಟಾರ್ಟಿಂಗ್ ಒಂದು ವಾರ ಎರಡು ವಾರ ಹೋಗುತ್ತೆ, ಹಂಗೆ ಹೋಗ್ತಾ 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 ಸಿನಿಮಾ ಏನಾಗುತ್ತೆ, ಊರ್ವಶಿ ಥಿಯೇಟ್ರಲ್ಲಿ ಹತ್ತತ್ರ ಐವತ್ತು ವಾರ ಭರ್ಜರಿ ಪ್ರದರ್ಶನ ತಗೊಂಡ್ಬಿಡುತ್ತೆ. ಈ ಸಿನಿಮಾದ ಕಲೆಕ್ಷನ್ ಲೆಕ್ಕಕ್ಕೆ ತಗೊಳಕ್ ಬಂದ್ರೆ ಆ ಕಾಲಕ್ಕೇನೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲೇ ಈ ಸಿನಿಮಾ ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಆಲ್ಮೋಸ್ಟ್ ನಾಲ್ಕೂವರೆ ಕೋಟಿ ಕಲೆಕ್ಷನ್ ಮಾಡಿತ್ತು. ನಾಲ್ಕೂವರೆ ಕೋಟಿ ಕಲೆಕ್ಷನ್ ಇವಾಗ ಇವಾಗಿನ ಒಂದು ಇದಕ್ಕೆ ಲೆಕ್ಕ ಹಾಕೊಂಡ್ರೆ ಬರೀ ಸಿಂಗಲ್ ಲ್ಯಾಂಗ್ವೇಜ್. ಅವಾಗೆಲ್ಲ ಟಿಕೆಟ್ ಐವತ್ತು ಪೈಸಾ, ಒಂದು ರೂಪಾಯಿ, ಎಪ್ಪತ್ತೈದು ಪೈಸಾ, ಉಮಾ ಥಿಯೇಟರ್ದೆಲ್ಲ ಎಪ್ಪತ್ತೈದು ಪೈಸಾ ಇತ್ತು, ಈ ಥರ ಎಲ್ಲ ಇತ್ತು. ಈ ಕಾಲಕ್ಕೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತು ಅಂತಂದ್ರೆ ನೂರ ಮೂವತ್ತರಿಂದ ನೂರೈವತ್ತು ಕೋಟಿ ಆಗುತ್ತೆ. ಅಂದ್ರೆ ಒಂದೇ ಲ್ಯಾಂಗ್ವೇಜಲ್ಲಿ ಅಣ್ಣವ್ರ ಸಿನಿಮಾಗಳು ಪ್ರತಿಯೊಂದು ಸಿನಿಮಾನು ಅವಾಗ ನಾಲ್ಕರಿಂದ ಐದು ಕೋಟಿ ಕಲೆಕ್ಷನ್ ಮಾಡ್ತಿತ್ತು. ಅಂದ್ರೆ ಪ್ರತಿಯೊಂದು ಸಿನಿಮಾನು ಈಗ ನೋಡ್ಕೊಂಡ್ರೆ ನೂರ ಮೂವತ್ತರಿಂದ ನೂರೈವತ್ತು ಕೋಟಿವರೆಗೂ ಕಲೆಕ್ಷನ್ ಆಗುತ್ತೆ. ಈ ತರ ಒಂದು ರೆಕಾರ್ಡು, ಈ ತರ ಒಂದು ಜನಸಾಗರ ಬರ್ತಿದ್ದು ಅಣ್ಣವ್ರ ಸಿನಿಮಾಗಳು ಮಾತ್ರನೇ. ಈ ಸಿನಿಮಾದ ಇನ್ನೊಂದು ವಿಶೇಷ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಆರು ಸಾಂಗ್ಸ್ ಇದೆ, ಮತ್ತೆ ಒಂದು ಶಹನಾಯಿದೊಂದು ನುಡಿಸ್ತಾರಲ್ವಾ ಅದಿದೆ. ಓವರ್ ಆಲ್ ಆಗಿ ಈ ಸಿನಿಮಾ ಎರಡು ಅವರ್ ಐವತ್ತು ನಿಮಿಷ ಐತೆ. ಎರಡು ಅವರ್ ಐವತ್ತು ನಿಮಿಷದಲ್ಲಿ ಆಲ್ಮೋಸ್ಟ್ ಮೂವತ್ತೈದರಿಂದ ಮೂವತ್ತಾರು ನಿಮಿಷ ಬರೀ ಹಾಡುಗಳೇ ಇದೆ. ಹಾಡುಗಳು ಯಾವ ತರ ಇದೆ ಅಂತಂದ್ರೆ ಇವಾಗಿನ ಸಾಂಗ್ಸ್ ಎಲ್ಲ ಕುತ್ಕೊಂಡು ನೋಡಿದ್ರೆ ಬೋರ್ ಆಗ್ಬಿಡುತ್ತೆ ಜನಕ್ಕೆ. ಬಟ್ ಈ ಏಳು ಸಾಂಗ್ಸ್ ಯಾವ ತರ ಬಂತು ಅಂತಂದ್ರೆ ಜನ ಕುತ್ಕೊಂಡು ನೋಡಿದ್ರೆ ಎರಡೆರಡು ಸರಿ ಹಾಕಿದ್ರು ನೋಡೋರು, ಅಷ್ಟು ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾಂಗ್ಸು. ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅಣ್ಣವ್ರು ನುಡಿಸ್ತಾರಲ್ಲ ಶಹನಾಯಿ, ಅದಂತೂ ಅದ್ಭುತವಾಗಿದೆ.
ಮತ್ತು ಈ ಸಿನಿಮಾ ವಿಶೇಷ ಏನು ಅಂತಂದ್ರೆ, ಇದೊಂದು ಕೃಷ್ಣಮೂರ್ತಿ ಪೌರಾಣಿಕ್ ಅವರ ಕಾದಂಬರಿ ಸಿನಿಮಾ. ಈ ಸಿನಿಮಾ ಕನ್ನಡದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆಲುಗುಗೆ ಶಹನಾಯಿ ಅಪ್ಪಣ್ಣ ಅಂತ ಅಂದ್ಬಿಟ್ಟು ಈ ಸಿನಿಮಾ ರಿಮೇಕ್ ಆಗುತ್ತೆ. ಅಣ್ಣು ಮಾಡ್ತಿದ್ದಂಥ ಸಿನಿಮಾಗಳು ಹೆಂಗೆ ಅಂತಂದ್ರೆ, ಅವರ ಒಂದು ಜೀವನದಲ್ಲಿ ಅವ್ರೇನಾದ್ರೂ ಒಂದು ನಾಲ್ಕರಿಂದ ಐದು ಸಿನಿಮಾ ಮಾಡಿದ್ರೆ ಅದರಲ್ಲಿ ಎರಡರಿಂದ ಮೂರು ಸಿನಿಮಾ ತೆಲುಗು, ತಮಿಳು, ಹಿಂದಿಗೆ ಈ ತರ ರಿಮೇಕ್ ಆಗ್ತಿತ್ತಂತೆ. ಕಸ್ತೂರಿ ನಿವಾಸ ಕೂಡ ಅದೇ ತರನೇ ಆಗಿದ್ದು. ಫಸ್ಟು ಎಲ್ಲ ಹೀರೋಗಳು ರಿಜೆಕ್ಟ್ ಮಾಡಿದ್ರು. ಅದಾದ್ಮೇಲೆ ಅಣ್ಣವ್ರು ಆಕ್ಟ್ ಮಾಡಿದ್ಮೇಲೆ ವಾಪಸ್ಸು ಅದನ್ನ ನೋಡಿ ಎಲ್ಲ ಹೀರೋಗಳು ಮತ್ತೆ ಆ ಸಿನಿಮಾನ ರಿಮೇಕ್ ಮಾಡಿದ್ರು. ಆ ಸಿನಿಮಾ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಈ ಅಪಮಾನ ನಿಂದೆ ಎಲ್ಲ ನಮ್ಮ ತಲೆಗೆ ಮುಗ್ದು ಹೋಗ್ಲಿ. ಅವನಾದ್ರೂ ನಿಮಗ ಅವಮಾನ ಮಾಡಿದ ಈ ಕೆಟ್ಟ ಜನಗಳ ತಲೆ ಮೇಲೆ ಹೊಡೆದು ಹಾಕ್ಬಾಳ್ಲಿ.